Good morning friends, ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ಕಲ್ಕೊಳ್ಳೋಣ, ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ವರ್ಡು ಆನ್ ಅಕೌಂಟ್ ಆಫ್ ಅಂದರೆ ಸ್ಪೆಲ್ಲಿಂಗ್ ನೋಡಿ: ON on, ACCOUNT account, OF off. On account of ಅಂದರೆ ದೆಸೆಯಿಂದ ಅಥವಾ ಇದರಿಂದ ಅಂತಾಗುತ್ತೆ. ನಂತರ 2976, for the sake of. Spelling ನೋಡಿ: FOR for, THE the, SAKE sake, OF off. For the sake of ಅಂದರೆ ಇಂಥದ್ದಕ್ಕೋಸ್ಕರ ಅಂತ ಆಗುತ್ತೆ ಅಥವಾ ಅಂಥದ್ದಕ್ಕೋಸ್ಕರ ಅಂತ ಹೇಳ್ಬೋದು. ನಂತರ 2977, out of. Spelling ನೋಡಿ: OUT out, OF off. Out of ಅಂದರೆ ಅಲ್ಲಿ ಅಥವಾ ಇಂದ ಅಂತ ಆಗುತ್ತೆ ಕನ್ನಡದಲ್ಲಿ. 2978, without. Spelling ನೋಡಿ: WITH with, OUT out. ಒಟ್ಟಿಗೆ ಹೇಳಿದ್ರೆ ವಿತೌಟ್ ಆಗುತ್ತೆ. ವಿತೌಟ್ ಅಂದರೆ ಇಲ್ಲದೆ ಅಂತ ಆಗುತ್ತೆ. ನಂತರ 2979, against. Spelling ನೋಡಿ: AGAINST, against ಅಂದರೆ ಕನ್ನಡದಲ್ಲಿ ವಿರುದ್ಧ ಅಂತ ಅರ್ಥ ಬರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಐದು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಗಳು, ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ.